Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ ಇಪ್ಪತ್ತೊಂದು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕು. ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ನೀವು ಚೈತನ್ಯ ಲೈಟ್ ಹೌಸ್ ಆಗಿದ್ದೀರಾ. ನೀವೀಗ ಎಲ್ಲರಿಗೂ ಪರಮಾತ್ಮ ತಂದೆಯ ಪರಿಚಯವನ್ನು ನೀಡಬೇಕು ಮತ್ತು ಲೈಟ್ ಹೌಸ್ ಆದಂತಹ ನೀವು ಮನೆಯ ಮಾರ್ಗದ ಬಗ್ಗೆ ಎಲ್ಲರಿಗೂ ತಿಳಿಸಬೇಕು. ಇಂದಿನ ಪ್ರಶ್ನೆಯಾಗಿದೆ, ಮುಂದೆ ಹೋದಂತೆ ಯಾವೊಂದು ಆದೇಶ ಯಾವ ವಿಧಿಯಿಂದ ಅನೇಕ ಆತ್ಮರಿಗೆ ಪ್ರಾಪ್ತಿಯಾಗುತ್ತದೆ? ಉತ್ತರ, ಮುಂದೆ ಹೋದಂತೆ ಅನೇಕರಿಗೆ ಆದೇಶ ಸಿಗುತ್ತದೆ. ನೀವು ಬ್ರಹ್ಮಕುಮಾರ್ ಬ್ರಹ್ಮಕುಮಾರಿಯರ ಬಳಿ ಹೋಗಿ. ಈ ಬ್ರಹ್ಮಕುಮಾರ್ ಮತ್ತು ಬ್ರಹ್ಮಕುಮಾರಿಯರು ನಿಮಗೆ ವೈಕುಂಠದ ರಾಜಕುಮಾರರಾಗುವಂತಹ ಜ್ಞಾನವನ್ನು ನೀಡುತ್ತಾರೆ. ಬ್ರಹ್ಮ ತಂದೆಯ ಸಾಕ್ಷಾತ್ಕಾರದ ಮೂಲಕ ಜಗತ್ತಿನ ಜನರಿಗೆ ಈ ಸೂಚನೆ ಪ್ರಾಪ್ತಿಯಾಗುತ್ತದೆ. ಹೆಚ್ಚಾಗಿ ಬ್ರಹ್ಮ ತಂದೆಯ ಸಾಕ್ಷಾತ್ಕಾರ ಆಗುತ್ತದೆ ಮತ್ತು ಶ್ರೀಕೃಷ್ಣನ ಸಾಕ್ಷಾತ್ಕಾರ ಆಗುತ್ತದೆ. ಹೇಗೆ ಆದಿಯ ಸಮಯದಲ್ಲಿ ಸಾಕ್ಷಾತ್ಕಾರದ ಪಾತ್ರ ನಡೆಯಿತು, ಅದೇ ರೀತಿ ಅಂತ್ಯದಲ್ಲೂ ಕೂಡ ಸಾಕ್ಷಾತ್ಕಾರದ ಪಾತ್ರ ನಡೆಯುತ್ತದೆ. Omshanti. ಆತ್ಮಿಕ ತಂದೆ ಮಕ್ಕಳನ್ನು ಕೇಳುತ್ತಾರೆ. ಆತ್ಮಿಕ ತಂದೆ ಎಲ್ಲರನ್ನೂ ಕೇಳಲು ಸಾಧ್ಯ ಇಲ್ಲ. ನಳಿನಿ ಮಗುವನ್ನು ಪರಮಾತ್ಮ ತಂದೆ ಕೇಳುತ್ತಾರೆ, ಇಲ್ಲಿ ಕುಳಿತು ನೀವು ಏನನ್ನು ಮಾಡುತ್ತಿದ್ದೀರಾ? ಇಲ್ಲಿ ನೀವು ಯಾರ ನೆನಪಿನಲ್ಲಿ ಕುಳಿತಿದ್ದೀರಾ ಎಂದು. ನಳಿನಿ ಮಗು ಹೇಳುತ್ತಿದ್ದಾರೆ, ನಾನು ಪರಮಾತ್ಮ ತಂದೆಯ ನೆನಪಿನಲ್ಲಿ ಕುಳಿತಿದ್ದೇನೆ ಎಂದು. ಕೇವಲ ಒಬ್ಬ ತಂದೆಯ ನೆನಪಿನಲ್ಲಿ ಕುಳಿತಿದ್ದೀರೋ ಅಥವಾ ಬೇರೆ ಯಾವುದಾದರೂ ಮಾತು ನಿಮಗೆ ನೆನಪಿನಲ್ಲಿ ಇದೆಯೋ? ಪರಮಾತ್ಮ ತಂದೆಯ ನೆನಪಿನ ಮೂಲಕ ವಿಕರ್ಮ ವಿನಾಶ ಆಗುತ್ತದೆ. ಮತ್ತು ಇಲ್ಲಿ ಕುಳಿತು ನೀವು ಏನನ್ನು ನೆನಪು ಮಾಡುತ್ತಿದ್ದೀರಾ? ಪರಮಾತ್ಮ ತಂದೆಯನ್ನು ನೆನಪು ಮಾಡುವುದು ಬುದ್ಧಿಯ ಕೆಲಸ ಆಗಿದೆ. ಆತ್ಮರಾದ ನಾವು ಈಗ ನಮ್ಮ ಮನೆಗೆ ವಾಪಸ್ ಹೋಗಬೇಕು ಅಂದ ಮೇಲೆ ಪರಮಾತ್ಮ ತಂದೆಯನ್ನು ನೆನಪು ಮಾಡುವುದರ ಜೊತೆಗೆ ನಾವೀಗ ಮನೆಯನ್ನೂ ಕೂಡ ನೆನಪು ಮಾಡಬೇಕು. ಒಳ್ಳೆಯದು. ಇಲ್ಲಿ ಕುಳಿತು ಪುನಃ ನೀವು ಇನ್ನೇನನ್ನು ಮಾಡಬೇಕು? ಕೇವಲ ಮನೆಯಾದಂತಹ ಪರಮಧಾಮಕ್ಕೆ ಹೋಗಿ ಅಲ್ಲಿ ಕುಳಿತುಕೊಂಡರೆ ಸಾಕಾಗುತ್ತದೆಯೇನು? ವಿಷ್ಣುವಿನ ಕೈಯಲ್ಲಿ ಸ್ವದರ್ಶನ ಚಕ್ರವನ್ನು ತೋರಿಸುತ್ತಾರೆ. ಸ್ವದರ್ಶನ ಚಕ್ರದ ಅರ್ಥವನ್ನು ಈಗ ಪರಮಾತ್ಮ ತಂದೆ ತಿಳಿಸಿದ್ದಾರೆ. ಸ್ವ ಅಂದರೆ ಆತ್ಮಕ್ಕೆ ಈಗ ಸ್ವಯಂನ ದರ್ಶನ ಆಗಿದೆ. ಎಂಬತ್ನಾಲ್ಕು ಜನ್ಮದ ಚಕ್ರದ ದರ್ಶನ ಆಗಿದೆ. ಅಂದ ಮೇಲೆ ಈಗ ನೀವು ಸ್ವದರ್ಶನ ಚಕ್ರವನ್ನೂ ಕೂಡ ತಿರುಗಿಸಬೇಕು. ನಿಮಗೆ ಗೊತ್ತಿದೆ, ನಾವು ಎಂಬತ್ನಾಲ್ಕು ಜನ್ಮದ ಚಕ್ರದಲ್ಲಿ ಬಂದು ಪುನಃ ವಾಪಸ್ ಮನೆಗೆ ಹೋಗುತ್ತೇವೆ. ಮನೆಯಿಂದ ಪುನಃ ನಾವು ಸತ್ಯುಗದಲ್ಲಿ ಪಾತ್ರವನ್ನು ಮಾಡಲು ಈ ಸೃಷ್ಟಿಗೆ ಬರುತ್ತೇವೆ. ಪುನಃ ನಾವು ಎಂಬತ್ನಾಲ್ಕು ಜನ್ಮದ ಚಕ್ರದಲ್ಲಿ ಬರುತ್ತೇವೆ. ವಿಷ್ಣುವಿನ ಕೈಯಲ್ಲಿ ಯಾವ ಚಕ್ರವೂ ಇಲ್ಲ. ವಿಷ್ಣು ಸತ್ಯುಗದ ದೇವತೆ ಆಗಿದ್ದಾರೆ. ವಿಷ್ಣುಪುರಿ ಎಂದು ಕರೆಯಿರಿ ಅಥವಾ ಲಕ್ಷ್ಮೀ ನಾರಾಯಣರ ಪುರಿ ಎಂದು ಕರೆಯಿರಿ, ಸ್ವರ್ಗ ಎಂದು ಕರೆಯಿರಿ, ಮಾತಂತೂ ಒಂದೇ ಆಗಿದೆ. ಸ್ವರ್ಗದಲ್ಲಿ ಲಕ್ಷ್ಮೀ ನಾರಾಯಣರ ರಾಜ್ಯ ಇತ್ತು. ಒಂದು ವೇಳೆ ಸ್ವರ್ಗದಲ್ಲಿ ರಾಧಾಕೃಷ್ಣರ ರಾಜ್ಯ ಇತ್ತು ಎಂದು ನೀವು ಹೇಳಿದರೆ ಇದು ಕೂಡ ತಪ್ಪೇ ಆಗಿದೆ. ರಾಧಾಕೃಷ್ಣರ ರಾಜ್ಯ ಇರುವುದಿಲ್ಲ. ಏಕೆಂದರೆ ರಾಧಾಕೃಷ್ಣ ಇಬ್ಬರು ಬೇರೆ ಬೇರೆ ರಾಜ್ಯದಲ್ಲಿ ರಾಜಕುಮಾರ ಮತ್ತು ರಾಜಕುಮಾರಿ ಆಗಿದ್ದರು. ಸ್ವಯಂವರದ ನಂತರ ಪುನಃ ಅವರು ರಾಜ್ಯದಾನಿಗೆ ಮಾಲೀಕರಾಗುತ್ತಾರೆ. ವಿಷ್ಣುವಿನ ಕೈಯಲ್ಲಿ ಯಾವ ಚಕ್ರವನ್ನು ತೋರಿಸಿದ್ದಾರೋ ಆ ಚಕ್ರ ನಿಮ್ಮ ಚಕ್ರ ಆಗಿದೆ. ಯಾವಾಗ ನೀವು ಇಲ್ಲಿ ಕುಳಿತುಕೊಳ್ಳುತ್ತೀರೋ ಆಗ ಕೇವಲ ಶಾಂತಿಯಲ್ಲಿ ಕುಳಿತುಕೊಳ್ಳಬಾರದು. ನೀವು ತಂದೆಯನ್ನು ನೆನಪು ಮಾಡಬೇಕು, ಆಸ್ತಿಯನ್ನು ನೆನಪು ಮಾಡಬೇಕು. ಆದ್ದರಿಂದ ಇಲ್ಲಿ ಈ ಚಕ್ರ ಇದೆ. ಆಸ್ತಿಯನ್ನು ನೆನಪು ಮಾಡುವುದಕ್ಕೋಸ್ಕರ ಇಲ್ಲಿ ಈ ಸ್ವದರ್ಶನ ಚಕ್ರ ಇದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವು ಲೈಟ್ ಹೌಸ್ ಆಗಿದ್ದೀರಾ, ನೀವು ಮಾತನಾಡುವಂತಹ ಓಡಾಡುವಂತಹ ಲೈಟ್ ಹೌಸ್ ಆಗಿದ್ದೀರಾ. ನಿಮ್ಮ ಒಂದು ಕಣ್ಣಿನಲ್ಲಿ ಶಾಂತಿಧಾಮ ಇದೆ, ಇನ್ನೊಂದು ಕಣ್ಣಿನಲ್ಲಿ ಸುಖಧಾಮ ಇದೆ. ಅಂದ ಮೇಲೆ ನೀವೀಗ ಶಾಂತಿಧಾಮ ಮತ್ತು ಸುಖಧಾಮವನ್ನು ನೆನಪು ಮಾಡಬೇಕು. ನಿಮಗೆ ಶಾಂತಿಧಾಮ ಮತ್ತು ಸುಖಧಾಮದ ನೆನಪು ಬರುತ್ತದೆ ತಾನೆ? ನೆನಪಿನ ಮೂಲಕ ನೀವು ಪಾಪವನ್ನು ನಾಶ ಮಾಡಿಕೊಳ್ಳಬೇಕು. ಮನೆಯನ್ನು ನೆನಪು ಮಾಡಿದರೆ ನೀವು ವಾಪಸ್ ಮನೆಗೆ ಹೋಗುತ್ತೀರಾ. ಪುನಃ ನೀವು ಸೃಷ್ಟಿ ಚಕ್ರವನ್ನು ಕೂಡ ನೆನಪು ಮಾಡಬೇಕು. ಈ ಸಂಪೂರ್ಣ ಚಕ್ರದ ಜ್ಞಾನ ಈಗ ನಿಮಗೆ ಪ್ರಾಪ್ತಿಯಾಗಿದೆ. ಎಂಬತ್ನಾಲ್ಕು ಜನ್ಮದ ಚಕ್ರದಲ್ಲಿ ನೀವು ಬಂದಿದ್ದೀರಾ. ಈ ಮೃತ್ಯು ಲೋಕದಲ್ಲಿ ಇದು ನಿಮ್ಮ ಅಂತಿಮ ಜನ್ಮ ಆಗಿದೆ. ಹೊಸ ಜಗತ್ತಿಗೆ ಅಮರ ಲೋಕ ಎಂದು ಕರೆಯಲಾಗುತ್ತದೆ. ಅಮರರು ಅಂದರೆ ನೀವು ಹೊಸ ಜಗತ್ತಿನಲ್ಲಿ ಸದಾ ಬದುಕಿರುತ್ತೀರಾ, ಅಂದರೆ ಸದಾ ಜೀವಂತವಾಗಿ ಇರುತ್ತೀರಾ. ನೀವು ಹೊಸ ಜಗತ್ತಿನಲ್ಲಿ ಎಂದೂ ಕೂಡ ಸಾಯುವುದಿಲ್ಲ. ಈ ಕಲಿಯುಗದಲ್ಲಿ ಕುಳಿತು ಕುಳಿತಂತೆ ಅಚಾನಕ್ಕಾಗಿ ಇದ್ದಕ್ಕಿದ್ದಂತೆ ಸಾವು ಬಂದು ಬಿಡುತ್ತದೆ. ಕಲಿಯುಗದಲ್ಲಿ ಸುಮ್ಮನೆ ಕುಳಿತಿರುವಾಗ ಇದ್ದಕ್ಕಿದ್ದಂತೆ ಮೃತ್ಯು ಬರುತ್ತದೆ, ಕಾಯಿಲೆಗಳು ಬರುತ್ತದೆ. ಕಾಯಿಲೆ ಬಂದಾಗ ಇಲ್ಲಿ ಸಾಯುವಂತಹ ಭಯ ಇರುತ್ತದೆ. ಸತ್ಯಯುಗದಲ್ಲಿ ಕಾಯಿಲೆ ಕೂಡ ಇರುವುದಿಲ್ಲ. ಸತ್ಯಯುಗದಲ್ಲಿ ಸಾವಿನ ಭಯ ಕೂಡ ಇರುವುದಿಲ್ಲ. ಏಕೆಂದರೆ ಸತ್ಯುಗ ಅಮರಲೋಕ ಆಗಿದೆ. ಸತ್ಯಯುಗದಲ್ಲಿ ನೀವು ವೃದ್ಧರಾದಾಗ ನಿಮ್ಮ ಬುದ್ಧಿಯಲ್ಲಿ ಜ್ಞಾನ ಇರುತ್ತದೆ, ನಾನೀಗ ಗರ್ಭ ಮಹಲಿಗೆ ಹೋಗಿ ಪ್ರವೇಶವನ್ನು ಮಾಡುತ್ತೇನೆ ಎಂದು. ಈಗ ನೀವು ಗರ್ಭ ಜೈಲಿಗೆ ಹೋಗುತ್ತೀರಾ. ಸತ್ಯಯುಗದಲ್ಲಿ ಗರ್ಭ ಮಹಲ್ ಇರುತ್ತದೆ. ಸತ್ಯಯುಗದಲ್ಲಿ ಯಾರೂ ಪಾಪವನ್ನು ಮಾಡುವುದಿಲ್ಲ. ಪಾಪಕ್ಕೆ ಶಿಕ್ಷೆಯನ್ನು ಅನುಭವ ಮಾಡಲು ಸತ್ಯಯುಗದಲ್ಲಿ ಯಾರೂ ಪಾಪವನ್ನು ಮಾಡುವುದಿಲ್ಲ. ಈ ಕಲಿಯುಗದಲ್ಲಿ ಪಾಪವನ್ನು ಮಾಡುತ್ತಾರೆ. ಪಾಪವನ್ನು ಮಾಡುವ ಕಾರಣ ಶಿಕ್ಷೆಯನ್ನು ಅನುಭವ ಮಾಡಿ ತಾಯಿಯ ಗರ್ಭದಿಂದ ಆತ್ಮ ಜನ್ಮವನ್ನು ಪಡೆದುಕೊಂಡು ಹೊರಗಡೆ ಬರುತ್ತದೆ. ಹೊರಗಡೆ ಬಂದ ನಂತರ ಪುನಃ ಆತ್ಮ ಪಾಪವನ್ನು ಮಾಡಲು ಪ್ರಾರಂಭ ಮಾಡುತ್ತದೆ. ಇದು ಪಾಪಾತ್ಮರ ಜಗತ್ತಾಗಿದೆ. ಇಲ್ಲಿ ಅನೇಕ ಪ್ರಕಾರದ ದುಃಖ ಇದೆ. ಈ ಕಲಿಯುಗದಲ್ಲಿ ದುಃಖವೇ ದುಃಖ ಇದೆ. ಸತ್ಯಯುಗದಲ್ಲಿ ದುಃಖದ ಹೆಸರು ಚಿಹ್ನೆ ಕೂಡ ಇರುವುದಿಲ್ಲ. ಅಂದ ಮೇಲೆ ನಿಮ್ಮ ಒಂದು ಕಣ್ಣಿನಲ್ಲಿ ಸದಾ ಶಾಂತಿಧಾಮ ಇರಬೇಕು, ಇನ್ನೊಂದು ಕಣ್ಣಿನಲ್ಲಿ ಸುಖಧಾಮ ಇರಬೇಕು. ಬಲೆ ನೀವು ಅನೇಕ ಜನ್ಮದಿಂದ ಜಪತಪವನ್ನು ಮಾಡುತ್ತಾ ಬಂದಿದ್ದೀರಾ, ಆದರೆ ಭಕ್ತಿಯನ್ನು ಮಾಡುವಾಗ ಈ ಜ್ಞಾನ ನಿಮಗೆ ಗೊತ್ತಿರಲಿಲ್ಲ. ಅದು ಭಕ್ತಿ ಮಾರ್ಗ ಆಗಿತ್ತು. ಭಕ್ತಿ ಮಾರ್ಗದಲ್ಲಿ ಯಾರಿಗೂ ಕೂಡ ಸತೋಪ್ರಧಾನ ಆಗುವುದು ಹೇಗೆ ಅನ್ನುವ ಯುಕ್ತಿ ಗೊತ್ತಾಗಲು ಸಾಧ್ಯ ಇಲ್ಲ. ಭಕ್ತಿ ಮಾರ್ಗದಲ್ಲಿ ನಾವು ಹೇಗೆ ಸತೋಪ್ರಧಾನ ಆಗುವುದು ಅನ್ನುವ ಯುಕ್ತಿ ಯಾರಿಗೂ ಪ್ರಾಪ್ತಿಯಾಗಲು ಸಾಧ್ಯ ಇಲ್ಲ.
ನಾವೀಗ ಹೇಗೆ ಸತೋಪ್ರಧಾನ ಆಗಬೇಕು ಅನ್ನುವುದು ಭಕ್ತಿಯಲ್ಲಿ ಯಾರಿಗೂ ಗೊತ್ತಿರುವುದಿಲ್ಲ. ಕೇವಲ ಒಂದು ಶಬ್ದವನ್ನು ಕೇಳಿದ್ದಾರೆ, ಶ್ರೀಕೃಷ್ಣ ಭಗವಾನ್ ವಾಚಾಗಿದೆ. ದೇಹ ಸಹಿತ ದೇಹದ ಎಲ್ಲಾ ಧರ್ಮವನ್ನು ತ್ಯಾಗ ಮಾಡಿ ತಂದೆಯಾದ ನನ್ನನ್ನು ನೆನಪು ಮಾಡಿ, ಆಗ ನೀವು ಪಾಪದಿಂದ ಮುಕ್ತ ಆಗುತ್ತೀರಾ ಎಂದು. ಇದು ಭಗವದ್ಗೀತೆಯ ಅಕ್ಷರ ಆಗಿದೆ. ಭಗವದ್ಗೀತೆಯ ಈ ಶಬ್ದವನ್ನು ಓದಿ ನಂತರ ಅನ್ಯರಿಗೆ ತಿಳಿಸುತ್ತಾರೆ. ಭಕ್ತಿ ಮಾರ್ಗದಲ್ಲಿ ಗೀತೆಯನ್ನು ಓದಿ ಹೇಳುವಂತವರು ಎಂದೂ ಕೂಡ ನೀವು ಈ ರೀತಿ ದೇಹ ಮತ್ತು ದೇಹದ ಸಂಬಂಧವನ್ನು ತ್ಯಾಗ ಮಾಡಿ ಪರಮಾತ್ಮ ತಂದೆಗೆ ಸಮರ್ಪಣೆ ಆಗಿ ಎಂದು ಹೇಳುವುದಿಲ್ಲ. ಕೇವಲ ಭಗವದ್ಗೀತೆಯನ್ನು ಓದುತ್ತಾರೆ. ಭಗವಂತ ತಂದೆ ಈ ರೀತಿ ಹೇಳಿ ಹೋಗಿದ್ದಾರೆ ಎಂದು ಹೇಳುತ್ತಾರೆ. ಪತಿತರನ್ನು ಪಾವನರನ್ನಾಗಿ ಮಾಡುವ ಸಮಯ ಬಂದಾಗ ನಾನು ಬಂದಿದ್ದೆ ಎಂದು ಪರಮಾತ್ಮ ತಂದೆ ಗೀತೆಯಲ್ಲಿ ತಿಳಿಸಿದ್ದಾರೆ ಎಂದು ಜಗತ್ತಿನ ಜನ ಹೇಳುತ್ತಾರೆ. ಕೇವಲ ಭಗವದ್ಗೀತೆಯಲ್ಲಿ ಮಾತ್ರ ಪರಂಪಿತ ಪರಮಾತ್ಮ ತಂದೆ ಹೆಸರನ್ನು ತೋರಿಸುವ ಬದಲು ಶ್ರೀಕೃಷ್ಣನ ಹೆಸರನ್ನು ತೋರಿಸಿದ್ದಾರೆ. ಈಗ ಶ್ರೀಕೃಷ್ಣ ಅಂತೂ ರಥಿಯಾಗಿದ್ದಾರೆ, ಅಂದರೆ ಶ್ರೀಕೃಷ್ಣ ಸಾರಥಿಯಾಗಿದ್ದಾರೆ. ಸಾರಥಿಯಾದಂತಹ ಶ್ರೀಕೃಷ್ಣನಿಗೆ ರಥದ ಅವಶ್ಯಕತೆ ಇದೇನು? ಶ್ರೀಕೃಷ್ಣ ಸ್ವಯಂ ದೇಹಧಾರಿಯಾಗಿದ್ದಾರೆ. ಶ್ರೀಕೃಷ್ಣ ಅನ್ನುವ ಹೆಸರನ್ನು ಯಾರು ಇಟ್ಟರು? ಹೇಗೆ ನಾಮಕರಣದ ದಿನ ಬಂದಾಗ ಮಗುವಿಗೆ ಹೆಸರನ್ನು ಇಡುತ್ತಾರೆ. ಪರಮಾತ್ಮ ತಂದೆಗೆ ಕೇವಲ ಶಿವ ಎಂದು ಕರೆಯಲಾಗುತ್ತದೆ. ಆತ್ಮರಾದ ನೀವು ಜನನ ಮರಣದ ಚಕ್ರದಲ್ಲಿ ಬರುತ್ತೀರಾ. ನೀವು ಜನನ ಮರಣದ ಚಕ್ರದಲ್ಲಿ ಬಂದಾಗ ನಿಮ್ಮ ಶರೀರದ ಹೆಸರು ಬದಲಾಗುತ್ತದೆ. ಶಿವ ತಂದೆ ಎಂದು ಜನನ ಮರಣದಲ್ಲಿ ಬರುವುದಿಲ್ಲ. ಶಿವ ತಂದೆಯ ಹೆಸರು ಸದಾ ಶಿವ ಆಗಿದೆ. ಪರಮಾತ್ಮ ತಂದೆಯ ಹೆಸರು ಸದಾಕಾಲಕ್ಕೂ ಶಿವ ಆಗಿದೆ. ಯಾವಾಗ ಬಿಂದುವನ್ನು ಬರೆಯುತ್ತಾರೋ, ಅಂದರೆ ಸೊನ್ನೆಯನ್ನು ಬರೆಯುತ್ತಾರೋ, ಬಿಂದುವನ್ನು ಬರೆದಾಗ ಆ ಬಿಂದುವಿಗೆ ಶಿವ ಎಂದು ಕರೆಯುತ್ತಾರೆ. ಆತ್ಮ ಅಂತೂ ಬಿಂದು ಆಗಿದೆ. ಆತ್ಮ ಸಂಪೂರ್ಣ ಸೂಕ್ಷ್ಮವಾದ ಬಿಂದು ಆಗಿದೆ. ಯಾವಾಗ ಆತ್ಮದ ಸಾಕ್ಷಾತ್ಕಾರ ಆಗುತ್ತದೆಯೋ, ಆತ್ಮದ ಸಾಕ್ಷಾತ್ಕಾರ ಆದಾಗ ಯಾರಿಗೂ ಯಾವ ಮಾತು ಅರ್ಥ ಆಗುವುದಿಲ್ಲ. ಸಾಕ್ಷಾತ್ಕಾರದಲ್ಲಿ ದೇವಿಯನ್ನು ನೋಡಿದರೆ ಜಗತ್ತಿನ ಜನ ಖುಷಿ ಪಡುತ್ತಾರೆ. ದೇವಿಯ ಸಾಕ್ಷಾತ್ಕಾರ ಆದಾಗ ಬಹಳಷ್ಟು ಖುಷಿ ಪಡುತ್ತಾರೆ. ಒಳ್ಳೆಯದು, ದೇವಿಯ ಸಾಕ್ಷಾತ್ಕಾರ ಆಯಿತು. ನಂತರ ಏನಾಯಿತು? ದೇವಿಯ ಮೂಲಕ ಯಾವ ಪ್ರಾಪ್ತಿಯೂ ಸಿಗಲಿಲ್ಲ. ದೇವಿಯ ಸಾಕ್ಷಾತ್ಕಾರದಲ್ಲಿ ಯಾವ ಅರ್ಥವೂ ಇಲ್ಲ. ಸಾಕ್ಷಾತ್ಕಾರಕ್ಕೋಸ್ಕರ ನವದಾ ಭಕ್ತಿಯನ್ನು ಮಾಡುತ್ತಾರೆ. ನಂತರ ದರ್ಶನ ಆಗುತ್ತದೆ. ಸಾಕ್ಷಾತ್ಕಾರ ಆದಾಗ ಖುಷಿ ಪಡುತ್ತಾರೆ. ಇನ್ನು ಸಾಕ್ಷಾತ್ಕಾರದಲ್ಲಿ ಮುಕ್ತಿ ಮತ್ತು ಜೀವನ್ ಮುಕ್ತಿಯ ಮಾತು ಇರಲು ಸಾಧ್ಯ ಇಲ್ಲ. ಅದೆಲ್ಲ ಭಕ್ತಿ ಮಾರ್ಗದ ಮಾತಾಗಿದೆ. ಇದು ಜ್ಞಾನ ಮಾರ್ಗ ಆಗಿದೆ. ಇಲ್ಲಿ ಹೆಚ್ಚಾಗಿ ಬ್ರಹ್ಮ ತಂದೆಯ ಸಾಕ್ಷಾತ್ಕಾರ ಆಗುತ್ತದೆ, ಪುನಃ ಶ್ರೀಕೃಷ್ಣನ ಸಾಕ್ಷಾತ್ಕಾರ ಆಗುತ್ತದೆ. ಯಾರಿಗೆ ಬ್ರಹ್ಮ ತಂದೆಯ ಸಾಕ್ಷಾತ್ಕಾರ ಆಗುತ್ತದೆಯೋ, ಶ್ರೀಕೃಷ್ಣನ ಸಾಕ್ಷಾತ್ಕಾರ ಆಗುತ್ತದೆಯೋ ಅವರಿಗೆ ಪುನಃ ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವು ಈ ಬ್ರಹ್ಮನ ಬಳಿ ಹೋಗಿ, ಆಗ ನೀವು ಕೃಷ್ಣಪುರಿಗೆ ಹೋಗುತ್ತೀರಾ ಅಥವಾ ವೈಕುಂಠಕ್ಕೆ ಹೋಗುತ್ತೀರಾ ಎಂದು. ಲಕ್ಷ್ಮೀನಾರಾಯಣರ ಸಾಕ್ಷಾತ್ಕಾರ ಕೂಡ ಆಗಬಹುದು ಎಂದೂ ಈ ರೀತಿ ತಿಳಿದುಕೊಳ್ಳಬೇಡಿ. ಸಾಕ್ಷಾತ್ಕಾರ ಆಯಿತು ಅಂದರೆ ನಮಗೆ ಸದ್ಗತಿ ಪ್ರಾಪ್ತಿಯಾಯಿತು ಎಂದು ತಿಳಿದುಕೊಳ್ಳಬೇಡಿ. ಸಾಕ್ಷಾತ್ಕಾರದ ಮೂಲಕ ಕೇವಲ ಬ್ರಹ್ಮ ತಂದೆಯ ಬಳಿ ಹೋಗಿ, ಅಂದರೆ ಬ್ರಹ್ಮ ಕುಮಾರ್ ಬ್ರಹ್ಮ ಕುಮಾರಿಯರ ಬಳಿ ಹೋಗಿ ಎಂದು ಸೂಚನೆ ಮಾತ್ರ ಸಿಗುತ್ತದೆ. ಮುಂದೆ ಹೋದಂತೆ ಅನೇಕರಿಗೆ ಸಾಕ್ಷಾತ್ಕಾರ ಆಗುತ್ತದೆ. ಸಾಕ್ಷಾತ್ಕಾರದ ಮೂಲಕ ನೀವು ಬ್ರಹ್ಮ ತಂದೆಯ ಬಳಿ ಹೋಗಿ ಎಂದು ಅವರಿಗೆ ಆದೇಶ ಸಿಗುತ್ತದೆ. ನಿಮ್ಮ ತ್ರಿಮೂರ್ತಿಯ ಚಿತ್ರ ಪೇಪರ್ನಲ್ಲಿ ಪ್ರಿಂಟ್ ಆಗುತ್ತದೆ. ಬ್ರಹ್ಮ ಕುಮಾರಿಯರ ಹೆಸರೂ ಕೂಡ ಪೇಪರ್ನಲ್ಲಿ ಬರುತ್ತದೆ. ಅಂದ ಮೇಲೆ ಬ್ರಹ್ಮನ ಸಾಕ್ಷಾತ್ಕಾರ ಆಗುತ್ತದೆ. ಈ ಬ್ರಹ್ಮ ತಂದೆಯ ಬಳಿ ನೀವು ಹೋದರೆ ನಿಮಗೆ ವೈಕುಂಠದ ರಾಜಕುಮಾರರಾಗುವಂತಹ ಜ್ಞಾನ ಪ್ರಾಪ್ತಿಯಾಗುತ್ತದೆ ಎಂದು ಸಾಕ್ಷಾತ್ಕಾರದಲ್ಲಿ ಅವರಿಗೆ ಪರಮಾತ್ಮ ತಂದೆ ತಿಳಿಸುತ್ತಾರೆ. ಹೇಗೆ ಅರ್ಜುನನಿಗೆ ವಿಷ್ಣುವಿನ ಸಾಕ್ಷಾತ್ಕಾರ ಆಯಿತು ಮತ್ತು ವಿನಾಶದ ಸಾಕ್ಷಾತ್ಕಾರ ಆಯಿತು. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವೀಗ ಕಮಲ ಪುಷ್ಪದ ಸಮಾನ ಆಗಬೇಕು. ಆದರೆ ನೀವು ಸ್ಥಿರವಾಗಿ ಕಮಲ ಪುಷ್ಪದ ಸಮಾನ ಜೀವನವನ್ನು ನಡೆಸುವುದಿಲ್ಲ. ಆದ್ದರಿಂದ ಕಮಲ ಪುಷ್ಪವನ್ನು ವಿಷ್ಣುವಿನ ಕೈಯಲ್ಲಿ ಅಲಂಕಾರದ ರೂಪದಲ್ಲಿ ತೋರಿಸಲಾಗಿದೆ. ಹಾಗೆ ನೋಡಿದರೆ ದೇವತೆಗಳ ಕೈಯಲ್ಲಿ ಶಂಖದ ಅವಶ್ಯಕತೆ ಏನಿದೆ? ಮುಖದಿಂದ ಜ್ಞಾನವನ್ನು ತಿಳಿಸುವುದಕ್ಕೆ ಶಂಖಧ್ವನಿ ಎಂದು ಕರೆಯಲಾಗುತ್ತದೆ. ಕಮಲ ಪುಷ್ಪದ ರಹಸ್ಯವನ್ನು ಕೂಡ ಪರಮಾತ್ಮ ತಂದೆ ತಿಳಿಸುತ್ತಾರೆ. ಬ್ರಾಹ್ಮಣರಾದ ನೀವು ಈ ಸಮಯದಲ್ಲಿ ಕಮಲ ಪುಷ್ಪದ ಸಮಾನ ಆಗಬೇಕು. ಪಂಚವಿಕಾರ ಅನ್ನುವ ಮಾಯೆಯನ್ನು ಗೆಲ್ಲುವಂತಹ ಗದೆ ನಿಮ್ಮ ಬಳಿ ಇದೆ. ಪರಮಾತ್ಮ ತಂದೆ ಮಕ್ಕಳಿಗೆ ಉಪಾಯವನ್ನು ತಿಳಿಸುತ್ತಾರೆ. ನೀವೀಗ ತಂದೆಯಾದ ನನ್ನೊಬ್ಬನನ್ನೇ ನೆನಪು ಮಾಡಿ. ನನ್ನ ನೆನಪಿನ ಮೂಲಕ ನಿಮ್ಮ ವಿಕರ್ಮ ವಿನಾಶ ಆಗುತ್ತದೆ. ಶ್ರೀಮತದಂತೆ ನಡೆದು ಪತಿತ ಪಾವನ ಆದಂತಹ ಪರಮಾತ್ಮ ತಂದೆಯನ್ನು ನೆನಪು ಮಾಡಿ. ಜಗತ್ತಿನಲ್ಲಿ ಒಬ್ಬ ತಂದೆಯನ್ನು ಬಿಟ್ಟು ಬೇರೆ ಯಾರು ಪತಿತ ಪಾವನರು ಇಲ್ಲ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವೆಲ್ಲರೂ ನನ್ನನ್ನು ಕೂಗಿ ಕರೆದಿದ್ದೀರಾ. ನೀವು ನನ್ನನ್ನು ಏಕೆ ಕೂಗಿ ಕರೆಯುತ್ತೀರಾ ಅಂದರೆ ನಮ್ಮೆಲ್ಲರನ್ನು ಈ ಶರೀರದಿಂದ ಮುಕ್ತ ಮಾಡಿ ಪಾವನ ಜಗತ್ತಿಗೆ ಕರೆದುಕೊಂಡು ಹೋಗಲು ನೀವು ಬನ್ನಿ ಎಂದು ನೀವೆಲ್ಲರೂ ನನ್ನನ್ನು ಕೂಗಿ ಕರೆದಿದ್ದೀರಾ. ಅಂದ ಮೇಲೆ ಪರಮಾತ್ಮ ತಂದೆ ಬಂದು ಎಲ್ಲಾ ಆತ್ಮರನ್ನು ಪತಿತರಿಂದ ಪಾವನರನ್ನಾಗಿ ಮಾಡುತ್ತಾರೆ. ಏಕೆಂದರೆ ಅಪವಿತ್ರ ಆತ್ಮರು ವಾಪಸ್ ಮನೆಗೆ ಹೋಗಲು ಸಾಧ್ಯ ಇಲ್ಲ ಅಥವಾ ಅಪವಿತ್ರ ಆತ್ಮರು ಸ್ವರ್ಗಕ್ಕೆ ಹೋಗಲು ಸಾಧ್ಯ ಇಲ್ಲ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವೀಗ ಪವಿತ್ರ ಆಗಬೇಕು ಅಂದರೆ ತಂದೆಯಾದ ನನ್ನನ್ನು ನೆನಪು ಮಾಡಿ. ನೆನಪಿನ ಮೂಲಕ ನಿಮ್ಮ ಪಾಪನಾಶ ಆಗುತ್ತದೆ. ಪರಮಾತ್ಮ ತಂದೆ ಇಲ್ಲಿ ಮಕ್ಕಳಿಗೆ ಗ್ಯಾರಂಟಿಯನ್ನು ನೀಡುತ್ತಿದ್ದಾರೆ. ಹೇ ಪತಿತ ಪಾವನ ಬನ್ನಿ ಎಂದು ನೀವು ನನ್ನನ್ನು ಕೂಗಿ ಕರೆಯುತ್ತೀರಾ. ಪತಿತ ಪಾವನ ತಂದೆ, ನೀವು ಬಂದು ನಮ್ಮನ್ನು ಪಾವನ ಮಾಡಿ ಹೊಸ ಜಗತ್ತಿಗೆ ಕರೆದುಕೊಂಡು ಹೋಗಿ ಎಂದು ಮಕ್ಕಳು ಪರಮಾತ್ಮ ತಂದೆಯನ್ನು ಕೂಗಿ ಕರೆಯುತ್ತೀರಾ. ಅಂದ ಮೇಲೆ ನೀವು ಹೊಸ ಜಗತ್ತಿಗೆ ಹೇಗೆ ಹೋಗುತ್ತೀರಾ? ಪರಮಾತ್ಮ ತಂದೆ ಎಷ್ಟು ಡೈರೆಕ್ಟ್ ಆದ ಮಾತನ್ನು ಮಕ್ಕಳಿಗೆ ತಿಳಿಸುತ್ತಾರೆ. ಇದು ಸಹಜವಾದ ಜ್ಞಾನ ಆಗಿದೆ ಮತ್ತು ಇದು ಸಹಜವಾದ ಮಾತಾಗಿದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಕೆಲಸ ಕಾರ್ಯವನ್ನು ಮಾಡುತ್ತಿದ್ದರೂ ಕೂಡ ನೀವು ತಂದೆಯಾದ ನನ್ನನ್ನು ನೆನಪು ಮಾಡಿ. ಬಲೆ ನೀವು ನೌಕರಿಯನ್ನು ಮಾಡಿ, ವ್ಯವಹಾರವನ್ನು ಮಾಡಿ, ಭೋಜನವನ್ನು ಕೂಡ ತಯಾರು ಮಾಡಿ. ಆದರೆ ವ್ಯವಹಾರವನ್ನು ಮಾಡುತ್ತಿದ್ದರು, ನೌಕರಿಯನ್ನು ಮಾಡುತ್ತಿದ್ದರು, ಭೋಜನವನ್ನು ತಯಾರು ಮಾಡುತ್ತಿದ್ದರು, ಪರಮಾತ್ಮ ತಂದೆಯ ನೆನಪಿನಲ್ಲಿ ಸ್ಥಿತಾಗಿ ಪ್ರತಿಯೊಂದು ಕಾರ್ಯವನ್ನು ಮಾಡಿ. ತಂದೆಯ ನೆನಪಿನಲ್ಲಿದ್ದು ನೀವು ಭೋಜನವನ್ನು ತಯಾರು ಮಾಡಿದರೆ ಆ ಭೋಜನ ಶುದ್ಧ ಆಗುತ್ತದೆ. ಆದ್ದರಿಂದ ಬ್ರಹ್ಮ ಭೋಜನವನ್ನು ಸ್ವೀಕಾರ ಮಾಡಬೇಕು ಎಂದು ದೇವತೆಗಳ ಮನಸ್ಸಿನಲ್ಲೂ ಕೂಡ ಇಚ್ಛೆ ಉತ್ಪನ್ನ ಆಗುತ್ತಿತ್ತು ಎಂದು ಹೇಳುತ್ತಾರೆ. ಈಗ ಇಲ್ಲಿ ಮಕ್ಕಳಾದ ನೀವು ಸೂಕ್ಷ್ಮ ವತನಕ್ಕೆ ಹೋಗಿ ನೈವೇದ್ಯವನ್ನು ಇಡುತ್ತೀರಾ, ಅಂದರೆ ಭೋಗವನ್ನು ಇಡುತ್ತೀರಾ. ಸೂಕ್ಷ್ಮ ವತನದಲ್ಲಿ ಸೂಕ್ಷ್ಮ ದೇವತೆಗಳ ಸಭೆ ನಡೆಯುತ್ತದೆ. ಬ್ರಾಹ್ಮಣರು ಮತ್ತು ದೇವತೆಗಳ ಸಭೆ ಸೂಕ್ಷ್ಮ ವತನದಲ್ಲಿ ನಡೆಯುತ್ತದೆ. ಸೂಕ್ಷ್ಮ ವತನದಲ್ಲಿ ಬ್ರಾಹ್ಮಣರು ಮತ್ತು ದೇವತೆಗಳ ಮಿಲನ ನಡೆಯುತ್ತದೆ. ಆ ಬ್ರಹ್ಮ ಭೋಜನವನ್ನು ಸ್ವೀಕಾರ ಮಾಡುವುದಕ್ಕೋಸ್ಕರ ದೇವತೆಗಳು ಸೂಕ್ಷ್ಮ ವತನಕ್ಕೆ ಬರುತ್ತಾರೆ. ಲೌಕಿಕ ಜಗತ್ತಿನ ಬ್ರಾಹ್ಮಣರು ಭೋಜನ ಅಥವಾ ಪಾನೀಯವನ್ನು ಸ್ವೀಕಾರ ಮಾಡುವಾಗ ಮಂತ್ರವನ್ನು ಜಪ ಮಾಡುತ್ತಾರೆ. ಬ್ರಹ್ಮ ಭೋಜನಕ್ಕೆ ಬಹಳಷ್ಟು ಮಹಿಮೆ ಇದೆ. ಸನ್ಯಾಸಿಗಳು ಬ್ರಹ್ಮಾಂಡವನ್ನು ನೆನಪು ಮಾಡುತ್ತಾರೆ. ಆ ಸನ್ಯಾಸಿಗಳ ಸನ್ಯಾಸ ಹದ್ದಿನ ಸನ್ಯಾಸ ಆಗಿದೆ. ಆ ಸನ್ಯಾಸಿಗಳು ಹೇಳುತ್ತಾರೆ, ನಾವು ಮನೆಯನ್ನು ತ್ಯಾಗ ಮಾಡಿದ್ದೇವೆ, ಆಸ್ತಿಯನ್ನು ತ್ಯಾಗ ಮಾಡಿದ್ದೇವೆ, ಉದ್ಯೋಗ ವ್ಯವಹಾರವನ್ನು ಬಿಟ್ಟಿದ್ದೇವೆ ಎಂದು. ಕಾಡಿಗೆ ಹೋದಂತಹ ಸನ್ಯಾಸಿಗಳು ಪುನಃ ಈಗ ನಗರದ ಒಳಗಡೆ ಬಂದಿದ್ದಾರೆ. ನಿಮ್ಮ ಸನ್ಯಾಸ ಬೇಹದ್ದಿನ ಸನ್ಯಾಸ ಆಗಿದೆ. ನೀವೀಗ ಈ ಹಳೆಯ ಜಗತ್ತನ್ನೇ ಮರೆಯುತ್ತೀರಾ. ನೀವೀಗ ಪುನಃ ಹೊಸ ಜಗತ್ತಿಗೆ ಹೋಗಬೇಕು. ಮನೆ ಅಥವಾ ಗೃಹಸ್ಥದಲ್ಲಿ ಇದ್ದರೂ ಕೂಡ ನಾವೀಗ ಮೊದಲು ಶಾಂತಿಧಾಮಕ್ಕೆ ಹೋಗಿ ನಂತರ ಸುಖಧಾಮಕ್ಕೆ ಹೋಗಬೇಕು ಅನ್ನುವ ಸ್ಮೃತಿ ನಿಮಗೆ ಇದೆ. ಶಾಂತಿಧಾಮವನ್ನು ನಾವೀಗ ನೆನಪು ಮಾಡಬೇಕು. ಪರಮಾತ್ಮ ತಂದೆಯನ್ನು ನಾವು ನೆನಪು ಮಾಡುತ್ತೇವೆ. ಶಾಂತಿಧಾಮ ಮತ್ತು ಸುಖಧಾಮವನ್ನು ಕೂಡ ನಾವು ನೆನಪು ಮಾಡುತ್ತೇವೆ. ಇದು ನಿಮ್ಮ ಬಹಳ ಜನ್ಮದ ಅಂತಿಮ ಜನ್ಮ ಆಗಿದೆ. ನಿಮ್ಮ ಎಂಬತ್ನಾಲ್ಕು ಜನ್ಮದ ಚಕ್ರ ಈಗ ಪೂರ್ಣ ಆಗಿದೆ. ಸೂರ್ಯವಂಶಿಗಳಿಂದ ನಂತರ ನೀವು ಚಂದ್ರವಂಶಿಗಳಾಗುತ್ತೀರಾ, ನಂತರ ನೀವು ವೈಶ್ಯವಂಶಿಗಳಾಗುತ್ತೀರಾ, ನಂತರ ನೀವು ಶೂದ್ರವಂಶಿಗಳಾಗುತ್ತೀರಾ. ಜಗತ್ತಿನ ಜನ ಪುನಃ ಹೇಳುತ್ತಾರೆ, ಆತ್ಮವೇ ಪರಮಾತ್ಮ ಎಂದು. ಆತ್ಮಕ್ಕೆ ಯಾವುದೇ ಪ್ರಕಾರದ ಪಾಪ ಪುಣ್ಯ ಅಂಟಿಕೊಳ್ಳುವುದಿಲ್ಲ ಎಂದು ಜಗತ್ತಿನ ಜನ ಹೇಳುತ್ತಾರೆ. ಏಕೆಂದರೆ ಆತ್ಮವೇ ಪರಮಾತ್ಮ ಆಗಿದೆ ಎಂದು ಜಗತ್ತಿನ ಜನ ತಿಳಿದುಕೊಂಡಿದ್ದಾರೆ. ಆದರೆ ಆತ್ಮ ಪರಮಾತ್ಮ ಆಗಲು ಸಾಧ್ಯ ಇಲ್ಲ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಜಗತ್ತಿನ ಜನ ಆತ್ಮವೇ ಪರಮಾತ್ಮ ಎಂದು ಉಲ್ಟಾ ಅರ್ಥವನ್ನು ಹೇಳುತ್ತಿದ್ದಾರೆ. ಪರಮಾತ್ಮ ತಂದೆ ಕುಳಿತು ನಾವೇ ಅವರು ಅನ್ನುವ ಶಬ್ದದ ಅರ್ಥವನ್ನು ತಿಳಿಸುತ್ತಾರೆ. ಅಂದರೆ ಆತ್ಮರಾದ ನೀವೇ ನಂತರ ದೇವತೆಗಳಾಗುತ್ತೀರಾ ಎಂದು ತಂದೆ ತಿಳಿಸುತ್ತಾರೆ.
ಆತ್ಮರಾದ ನೀವು ಪರಂಪಿತಾ ಪರಮಾತ್ಮ ತಂದೆಗೆ ಸಂತಾನರಾಗಿದ್ದೀರಾ. ಆತ್ಮನಾದ ನಾನು ಪರಮಾತ್ಮ ತಂದೆಗೆ ಸಂತಾನ ಆಗಿದ್ದೇನೆ. ಮೊದಲು ನಾನು ಸ್ವರ್ಗದ ನಿವಾಸಿಯಾದಂತಹ ದೇವತೆ ಆಗಿದ್ದೆ. ನಂತರ ಚಂದ್ರವಂಶಿ ಕ್ಷತ್ರಿಯಾದೆ. ಎರಡು ಸಾವಿರದ ಐದುನೂರು ವರ್ಷ ಪೂರ್ಣ ಆಯಿತು. ನಂತರ ನಾನು ವೈಶ್ಯ ವಂಶದಲ್ಲಿ ಬಂದೆ. ನಂತರ ಶೂದ್ರವಂಶಿ ವಿಕಾರಿಯಾದೆ. ಈಗ ನಾವು ಜುಟ್ಟಿಗೆ ಸಮಾನ ಆದಂತಹ ಬ್ರಾಹ್ಮಣರಾಗುತ್ತೇವೆ. ಈಗ ನೀವು ಇಲ್ಲಿ ಕುಳಿತಿದ್ದೀರಾ. ಹೇಗೆ ಎಂಬತ್ನಾಲ್ಕು ಜನ್ಮದ ಆಟವನ್ನು ಆಡುತ್ತಾರೆ. ನಾವೆಲ್ಲರೂ ಎಂಬತ್ನಾಲ್ಕು ಜನ್ಮದ ಪಲ್ಟಿ ಹೊಡೆಯುವಂತಹ ಆಟವನ್ನು ಆಡುತ್ತೇವೆ. ಇದು ಪಲ್ಟಿ ಹೊಡೆಯುವಂತಹ ಜ್ಞಾನ ಆಗಿದೆ. ಹಿಂದಿನ ಕಾಲದಲ್ಲಿ ತೀರ್ಥಯಾತ್ರೆಗೆ ಹೋಗುತ್ತಿದ್ದರು. ತೀರ್ಥಯಾತ್ರೆಗೆ ಹೋಗುವಾಗ ಪಲ್ಟಿಯನ್ನು ಹೊಡೆಯುತ್ತಾ ಒಂದೊಂದು ಪಲ್ಟಿಯನ್ನು ಹೊಡೆದಾಗ ಗುರುತಿಗೋಸ್ಕರ ಅಲ್ಲಿ ಯಾವುದಾದರೂ ಒಂದು ವಸ್ತುವನ್ನು ಇಡುತ್ತಾ ಹೋಗುತ್ತಿದ್ದರು. ಈಗ ನಿಮ್ಮ ತೀರ್ಥಯಾತ್ರೆ ಸತ್ಯವಾದ ತೀರ್ಥಯಾತ್ರೆಯಾಗಿದೆ. ಶಾಂತಿಧಾಮ ಮತ್ತು ಸುಖಧಾಮದ ಯಾತ್ರೆ ಸತ್ಯವಾದ ಯಾತ್ರೆಯಾಗಿದೆ. ನೀವೆಲ್ಲರೂ ಆತ್ಮಿಕ ಮಾರ್ಗದರ್ಶಕರಾಗಿದ್ದೀರಾ. ಪರಮಾತ್ಮ ತಂದೆಯನ್ನು ನೆನಪು ಮಾಡಿ, ಆಗ ನೀವು ಶಾಂತಿಧಾಮಕ್ಕೆ ಹೋಗುತ್ತೀರಾ ಎಂದು ನೀವೀಗ ಎಲ್ಲರಿಗೂ ಸಲಹೆಯನ್ನು ನೀಡುತ್ತೀರಾ. ಸಾಧು ಸಂತರು ಮುಂತಾದವರು ಶಾಂತಿಧಾಮಕ್ಕೆ ಹೋಗುವುದಕ್ಕೋಸ್ಕರ ಎಷ್ಟೊಂದು ಪರಿಶ್ರಮವನ್ನು ಪಡುತ್ತಾರೆ. ಆದರೆ ಯಾರೂ ಕೂಡ ಶಾಂತಿಧಾಮಕ್ಕೆ ಹೋಗಲು ಸಾಧ್ಯ ಇಲ್ಲ. ಅಂತ್ಯದಲ್ಲಿ ಎಲ್ಲಾ ಆತ್ಮರು ಒಟ್ಟಿಗೆ ಹೋಲ್ಸೇಲ್ ಆಗಿ ಶಾಂತಿಧಾಮಕ್ಕೆ ಹೋಗುತ್ತೀರಾ. ಪರಮಾತ್ಮ ತಂದೆ ತಿಳಿಸಿದ್ದಾರೆ, ಸತ್ಯಯುಗದಲ್ಲಿ ಜನಸಂಖ್ಯೆ ಬಹಳ ಕಡಿಮೆ ಇರುತ್ತದೆ, ನಂತರ ಜನಸಂಖ್ಯೆ ವೃದ್ಧಿಯಾಗುತ್ತಾ ಹೋಗುತ್ತದೆ. ನೀವೀಗ ಸ್ವದರ್ಶನ ಚಕ್ರಧಾರಿಗಳಾಗಿದ್ದೀರಾ. ದೇವತೆಗಳು ಸ್ವದರ್ಶನ ಚಕ್ರಧಾರಿಗಳಲ್ಲ. ಆದರೆ ಈ ಸಮಯದಲ್ಲಿ ಮಾಯೆ ಜೊತೆಗೆ ನಿಮ್ಮ ಯುದ್ಧ ನಡೆಯುತ್ತಿದೆ. ಜಗತ್ತಿನಲ್ಲಿ ಸ್ಥೂಲ ಯುದ್ಧ ನಡೆಯುವಾಗ ಯಾರು ಬಹಳಷ್ಟು ಶಕ್ತಿಶಾಲಿ ರಾಜರಾಗಿರುತ್ತಾರೋ ಅವರ ಬಳಿ ಹೋಗಿ ಆಶ್ರಯವನ್ನು ಪಡೆದುಕೊಳ್ಳುತ್ತಾರೆ. ಈಗ ನೀವು ಯಾರ ಆಶ್ರಯವನ್ನು ಪಡೆದುಕೊಳ್ಳುತ್ತೀರಾ? ಇಲ್ಲಿ ಸ್ತ್ರೀಯರು ಮತ್ತು ಪುರುಷರು ಇಬ್ಬರೂ ಕೂಡ ನಾವು ನಿಮ್ಮ ಆಶ್ರಯಕ್ಕೆ ಬಂದಿದ್ದೇವೆ ಎಂದು ಹೇಳುತ್ತಾರೆ. ಅಂದರೆ ಪತಿ ಪತ್ನಿ ಇಬ್ಬರೂ ಕೂಡ ಪರಮಾತ್ಮ ತಂದೆಗೆ ನಾವೀಗ ನಿಮ್ಮ ಆಶ್ರಯಕ್ಕೆ ಬಂದಿದ್ದೇವೆ ಎಂದು ಹೇಳುತ್ತಾರೆ. ನನ್ನವರು ಕೇವಲ ಒಬ್ಬ ಶಿವತಂದೆ, ಶಿವತಂದೆಯನ್ನು ಬಿಟ್ಟು ನನಗೆ ಬೇರೆ ಯಾರೂ ಇಲ್ಲ ಎಂದು ನೀವೀಗ ಹೇಳುತ್ತೀರಾ. ಸರ್ವ ಆತ್ಮರಿಗೂ ತಂದೆ ಒಬ್ಬರೇ ಆಗಿದ್ದಾರೆ. ಆ ಒಬ್ಬ ತಂದೆಗೆ ನೀವೆಲ್ಲರೂ ಮಕ್ಕಳಾಗಿದ್ದೀರಾ. ಸಾಧು ಸಂತರು ಒಬ್ಬರಿಲ್ಲ, ಸಾಧು ಸಂತರು ಅನೇಕರಿದ್ದಾರೆ. ಅಂದ ಮೇಲೆ ಎಲ್ಲಾ ಸಾಧು ಸಂತರು ಭಗವಂತ ಆಗಿಬಿಟ್ಟರೆ ಅನೇಕ ಜನ ಭಗವಂತ ಆದಂತೆ ಯಾರು ಮನೆಯವರ ಜೊತೆಗೆ ಮುನಿಸಿಕೊಂಡು ಹೋಗಿ ಸನ್ಯಾಸಿಗಳಾಗುತ್ತಾರೋ ಅವರನ್ನು ಜನ ಭಗವಂತ ಎಂದು ತಿಳಿದುಕೊಳ್ಳುತ್ತಾರೆ. ದೊಡ್ಡ ದೊಡ್ಡ ಶ್ರೀಮಂತರು, ಕೋಟ್ಯಾಧಿಪತಿಗಳು ಹೋಗಿ ಅಂತಹ ಸನ್ಯಾಸಿಗಳಿಗೆ ಶಿಷ್ಯರಾಗುತ್ತಾರೆ. ನಂತರ ಆ ಶಿಷ್ಯರು ಮತ್ತು ಆ ಗುರುಗಳು ಸೇರಿ ಸಭೆಯನ್ನು ನಡೆಸುತ್ತಾರೆ, ಅಂದರೆ ಕಾರ್ಯಕ್ರಮವನ್ನು ಮಾಡುತ್ತಾರೆ. ಅಲ್ಲಿ ಅಶುದ್ಧವಾದ ಆಹಾರ ಪಾನೀಯವನ್ನು ಸ್ವೀಕಾರ ಮಾಡುತ್ತಾರೆ. ಕೊಳಕು ಆಹಾರ ಪಾನೀಯವನ್ನು ಸ್ವೀಕಾರ ಮಾಡುವಂತಹ ಫಂಕ್ಷನ್ ಅನ್ನು ಮಾಡುತ್ತಾರೆ. ಏಕೆಂದರೆ ಮನುಷ್ಯರು ತಮೋ ಪ್ರಧಾನರಾಗಿದ್ದಾರೆ. ಹಿಂದೂಗಳಿಗೆ ತಮ್ಮ ಧರ್ಮದ ಬಗ್ಗೆ ಗೊತ್ತಿಲ್ಲ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ವಾಸ್ತವದಲ್ಲಿ ನೀವೆಲ್ಲರೂ ಆದಿ ಸನಾತನ ದೇವಿ ದೇವತಾ ಧರ್ಮದ ಆತ್ಮರಾಗಿದ್ದೀರಾ.
ಆದರೆ ನೀವೀಗ ಪತಿತರಾಗಿದ್ದೀರಾ. ಆದ್ದರಿಂದ ನೀವು ಸ್ವಯಂ ಅನ್ನು ದೇವತೆ ಎಂದು ಹೇಳಿಕೊಳ್ಳಲು ಸಾಧ್ಯ ಇಲ್ಲ. ಈಗ ಆ ದೇವತಾ ಧರ್ಮ ಪ್ರಾಯಲೋಪ ಆಗಿದೆ. ಮನುಷ್ಯರು ಎಷ್ಟೊಂದು ವಿಕಾರಿಗಳಾಗಿದ್ದಾರೆ. ಮನುಷ್ಯರ ದೃಷ್ಟಿ ಈಗ ಅಪವಿತ್ರ ದೃಷ್ಟಿಯಾಗಿದೆ. ಮನುಷ್ಯರ ದೃಷ್ಟಿ ವಿಕಾರಿ ದೃಷ್ಟಿಯಾಗಿದೆ. ಒಬ್ಬ ಮಿನಿಸ್ಟರ್ ಪರಮಾತ್ಮ ತಂದೆಯ ಬಳಿ ಬಂದಿದ್ದರು. ಆ ಮಿನಿಸ್ಟರ್ ಪರಮಾತ್ಮ ತಂದೆಗೆ ಹೇಳಿದರು, ನನ್ನ ದೃಷ್ಟಿ ಅಪವಿತ್ರ ದೃಷ್ಟಿಯಾಗಿದೆ. ನಾನು ಅನ್ಯರನ್ನು ವಿಕಾರಿ ದೃಷ್ಟಿಯಿಂದ ನೋಡುತ್ತೇನೆ. ಅನ್ಯರನ್ನು ನೋಡಿದಾಗ ನನ್ನ ದೃಷ್ಟಿ ವಿಕಾರಿ ದೃಷ್ಟಿ ಆಗುತ್ತದೆ ಎಂದು ಆ ಮಿನಿಸ್ಟರ್ ಹೇಳಿದರು. ಈಗ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಕ್ಕಳೇ, ನೀವೀಗ ನಿರ್ವಿಕಾರಿ ದೃಷ್ಟಿ ಉಳ್ಳವರಾಗಿ, ಅಂದರೆ ಪವಿತ್ರ ದೃಷ್ಟಿ ಉಳ್ಳವರಾಗಿ, ಎಲ್ಲಿಯವರೆಗೂ ಅನ್ಯರನ್ನು ನೋಡಿ ನಿಮ್ಮ ದೃಷ್ಟಿ ಅಪವಿತ್ರ ಆಗುತ್ತದೆಯೋ ಅಥವಾ ಅನ್ಯರನ್ನು ನೋಡಿ ನಿಮ್ಮ ದೃಷ್ಟಿ ವಿಕಾರಿ ದೃಷ್ಟಿ ಆಗುತ್ತದೆಯೋ ಅಲ್ಲಿಯವರೆಗೂ ನೀವು ಪತಿತರೇ ಆಗಿದ್ದೀರಾ. ನೀವೀಗ ಪರಸ್ಪರ ನಾವೆಲ್ಲರೂ ಸೋದರ ಸೋದರರಾಗಿದ್ದೇವೆ ಎಂದು ತಿಳಿದುಕೊಳ್ಳಿ. ಆಗ ಅಪವಿತ್ರ ದೃಷ್ಟಿ ಸಮಾಪ್ತಿಯಾಗುತ್ತದೆ. ನಾವೆಲ್ಲರೂ ಸೋದರರು ಎಂದು ತಿಳಿದುಕೊಂಡಾಗ ವಿಕಾರಿ ದೃಷ್ಟಿ ಮಾಯ ಆಗಿಬಿಡುತ್ತದೆ. ಆತ್ಮರಾದ ನಾವೆಲ್ಲರೂ ಸೋದರ ಸೋದರರೇ ಆಗಿದ್ದೇವೆ. ಒಬ್ಬ ತಂದೆಯ ಮೂಲಕ ನಾವು ಆಸ್ತಿಯನ್ನು ಪಡೆದುಕೊಳ್ಳುತ್ತಿದ್ದೇವೆ. ಆತ್ಮದ ಸಿಂಹಾಸನ ಈ ಭ್ರುಕುಟಿಯಾಗಿದೆ. ಈ ಭ್ರುಕುಟಿಗೆ ಅಕಾಲ ಸಿಂಹಾಸನ ಎಂದು ಕರೆಯಲಾಗುತ್ತದೆ. ಅಕಾಲ ಆತ್ಮ ಭ್ರುಕುಟಿ ಅನ್ನುವ ಸಿಂಹಾಸನದಲ್ಲಿ ವಿರಾಜಮಾನ ಆಗಿದೆ. ಈ ಶರೀರ ಒಂದು ಮಣ್ಣಿನ ಗೊಂಬೆ ಆಗಿದೆ. ಸಂಪೂರ್ಣ ಪಾತ್ರ ಆತ್ಮದಲ್ಲಿ ಫಿಕ್ಸ್ ಆಗಿದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಪ್ರತಿ ಐದು ಸಾವಿರ ವರ್ಷದ ನಂತರ ಮಕ್ಕಳಾದ ನಿಮಗೆ ಆಸ್ತಿಯನ್ನು ನೀಡಲು ನಾನು ಈ ಸೃಷ್ಟಿಗೆ ಬರುತ್ತೇನೆ. ನಿಮಗೆ ಗೊತ್ತಿದೆ, ಪರಮಾತ್ಮ ತಂದೆಯ ಮೂಲಕ ಆರೋಗ್ಯ, ಸಂಪತ್ತು ಮತ್ತು ಖುಷಿಯ ಆಸ್ತಿಯನ್ನು ಪಡೆದುಕೊಳ್ಳಲು ನಾವು ಇಲ್ಲಿಗೆ ಬಂದಿದ್ದೇವೆ. ಸತ್ಯಯುಗದಲ್ಲಿ ನಮಗೆ ಅಪಾರ ಧನ ಸಂಪತ್ತು ಪ್ರಾಪ್ತಿಯಾಗುತ್ತದೆ. ನೀವು ಇಪ್ಪತ್ತೊಂದು ಪೀಳಿಗೆಗೋಸ್ಕರ ದೇವತೆಗಳಾಗುತ್ತೀರಾ. ವೃದ್ಧಾಪ್ಯ ಬರುವವರೆಗೂ ಸತ್ಯಯುಗದಲ್ಲಿ ಎಂದೂ ಯಾರೂ ಸಾಯುವುದಿಲ್ಲ. ಸತ್ಯಯುಗದಲ್ಲಿ ವೃದ್ಧರಾಗುವವರೆಗೂ ಯಾರೂ ಸಾಯುವುದಿಲ್ಲ. ಈ ಕಲಿಯುಗದಲ್ಲಿ ಕುಳಿತು ಕುಳಿತಂತೆ ಇದ್ದಕ್ಕಿದ್ದಂತೆ ಸಾಯುತ್ತಾರೆ. ತಾಯಿಯ ಗರ್ಭದಲ್ಲೇ ಆತ್ಮ ಶರೀರವನ್ನು ತ್ಯಾಗ ಮಾಡುತ್ತದೆ. ಅಂದರೆ ಗರ್ಭದ ಒಳಗಡೆಯೇ ಸಾಯುತ್ತಾರೆ. ಸತ್ಯಯುಗದಲ್ಲಿ ದುಃಖದ ಹೆಸರು ಚಿಹ್ನೆ ಕೂಡ ಇರುವುದಿಲ್ಲ. ಸತ್ಯಯುಗಕ್ಕೆ ಸುಖಧಾಮ ಎಂದು ಕರೆಯಲಾಗುತ್ತದೆ. ಸತ್ಯಯುಗಕ್ಕೆ ರಾಮರಾಜ್ಯ ಎಂದು ಕರೆಯಲಾಗುತ್ತದೆ. ಇದು ದುಃಖಧಾಮ ಆಗಿದೆ. ಇದು ರಾವಣನ ರಾಜ್ಯ ಆಗಿದೆ. ಸತ್ಯಯುಗದಲ್ಲಿ ರಾವಣ ಇರುವುದಿಲ್ಲ. ಅಂದ ಮೇಲೆ ಎಂಬತ್ನಾಲ್ಕು ಜನ್ಮದ ಚಕ್ರವನ್ನು ಬುದ್ಧಿಯ ಮೂಲಕ ನೀವು ನೆನಪು ಮಾಡಬೇಕು. ಈಗ ಎಂಬತ್ನಾಲ್ಕು ಜನ್ಮದ ಚಕ್ರದ ಜ್ಞಾನ ನಿಮ್ಮ ಬುದ್ಧಿಯಲ್ಲಿ ಇರಬೇಕು. ನಿಮ್ಮ ಬುದ್ಧಿಯಲ್ಲಿ ಎಂಬತ್ನಾಲ್ಕು ಜನ್ಮದ ಚಕ್ರದ ಜ್ಞಾನ ಇದ್ದರೆ ನಿಮಗೆ ಬಹಳಷ್ಟು ಖುಷಿ ಇರುತ್ತದೆ. ನಿಮಗೆ ಗೊತ್ತಿದೆ, ನಾವೀಗ ಹೊಸ ವಿಶ್ವಕ್ಕೆ ಮಾಲೀಕರಾಗುತ್ತೇವೆ, ಅಂದರೆ ಸತ್ಯುಗಕ್ಕೆ ಮಾಲೀಕರಾಗುತ್ತೇವೆ. ಗೀತೆಯಲ್ಲೂ ಕೂಡ ಭಗವಾನ್ ವಾಚ್ ಅನ್ನುವ ಶಬ್ದ ಇದೆ. ಹೇ ಮಕ್ಕಳೇ, ದೇಹ ಸಹಿತ ದೇಹದ ಎಲ್ಲಾ ಸಂಬಂಧವನ್ನೂ ತ್ಯಾಗ ಮಾಡಿ ಸ್ವಯಂ ಅನ್ನು ಆತ್ಮ ಎಂದು ತಿಳಿದುಕೊಂಡು ತಂದೆಯಾದ ನನ್ನೊಬ್ಬನನ್ನೇ ನೆನಪು ಮಾಡಿ. ನಾನು ನಿಮ್ಮ ಸತ್ಯ ಸತ್ಯವಾದ ಸ್ನೇಹಿತ ಆಗಿದ್ದೇನೆ.
ಅಂದರೆ ನಾನು ನಿಮ್ಮ ಸತ್ಯ ಸತ್ಯವಾದ ಖುದಾದೋಸ್ತ್ ಆಗಿದ್ದೇನೆ ಎಂದು ಪರಮಾತ್ಮ ತಂದೆ ಹೇಳುತ್ತಾರೆ. ಪರಮಾತ್ಮ ತಂದೆ ನಮ್ಮೆಲ್ಲರಿಗೂ ಸತ್ಯವಾದ ಸ್ನೇಹಿತ ಆಗಿದ್ದಾರೆ. ಅಲ್ಲಾ ವಲುದ್ದೀನನ ನಾಟಕವನ್ನು ತೋರಿಸುತ್ತಾರೆ, ಆತ್ಮ ತಾಯಿಯ ನಾಟಕವನ್ನು ತೋರಿಸುತ್ತಾರೆ. ಇದೆಲ್ಲ ಈ ಸಮಯದ ನಾಟಕ ಆಗಿದೆ. ಜನಸಂಖ್ಯೆ ಕಡಿಮೆ ಆಗಬೇಕು, ಹುಟ್ಟುವಂತಹ ಮಕ್ಕಳ ಸಂಖ್ಯೆ ಕಡಿಮೆ ಆಗಬೇಕು ಎಂದು ಈಗ ಮನುಷ್ಯರು ಎಷ್ಟೊಂದು ತಲೆಯನ್ನು ಚಚ್ಚಿಕೊಳ್ಳುತ್ತಾರೆ. ಬೇಹದ್ದಿನ ತಂದೆ ಜನಸಂಖ್ಯೆಯನ್ನು ಎಷ್ಟೊಂದು ಕಡಿಮೆ ಮಾಡಿಬಿಡುತ್ತಾರೆ ನೋಡಿ. ಸಂಪೂರ್ಣ ವಿಶ್ವದಲ್ಲಿ ಕೇವಲ ಒಂಬತ್ತು ಲಕ್ಷ ಜನ ಮಾತ್ರ ಉಳಿದುಕೊಳ್ಳುತ್ತಾರೆ. ಸತ್ಯಯುಗದಲ್ಲಿ ಕೇವಲ ಒಂಬತ್ತು ಲಕ್ಷ ಜನ ಮಾತ್ರ ಇರುತ್ತಾರೆ. ಅಂದ ಮೇಲೆ ಇಷ್ಟೊಂದು ಕೋಟ್ಯಾಂತರ ಜನ ಸತ್ಯುಗದಲ್ಲಿ ಇರುವುದಿಲ್ಲ. ಎಲ್ಲರೂ ಮುಕ್ತಿಧಾಮಕ್ಕೆ ಹೋಗುತ್ತಾರೆ, ಎಲ್ಲರೂ ಶಾಂತಿಧಾಮಕ್ಕೆ ಹೋಗುತ್ತಾರೆ. ಜನಸಂಖ್ಯೆಯನ್ನು ಇಷ್ಟೊಂದು ಕಡಿಮೆ ಮಾಡುವುದು ಚಮತ್ಕಾರದ ಮಾತಾಗಿದೆ ತಾನೆ. ಕೇವಲ ಒಂದೇ ಒಂದು ದೇವಿ ದೇವತಾ ಧರ್ಮದ ಫೌಂಡೇಶನ್ ಅನ್ನು ಹಾಕಿ ಉಳಿದ ಎಲ್ಲಾ ಧರ್ಮದ ವಿನಾಶವನ್ನು ಪರಮಾತ್ಮ ತಂದೆ ಮಾಡಿಸುತ್ತಾರೆ. ಎಂಬತ್ನಾಲ್ಕು ಜನ್ಮದ ಚಕ್ರದ ಜ್ಞಾನವನ್ನು ಬುದ್ಧಿಯಲ್ಲಿ ಚೆನ್ನಾಗಿ ಧಾರಣೆ ಮಾಡಿಕೊಳ್ಳಬೇಕು. ಇದು ಸ್ವದರ್ಶನ ಚಕ್ರ ಆಗಿದೆ. ಇನ್ನು ಈ ಚಕ್ರದ ಮೂಲಕ ಯಾರ ಕುತ್ತಿಗೆಯನ್ನು ಯಾರೂ ಕಟ್ ಮಾಡುವುದಿಲ್ಲ. ಶಾಸ್ತ್ರದಲ್ಲಿ ಶ್ರೀಕೃಷ್ಣ ಚಕ್ರದ ಮೂಲಕ ಇಂಥವರನ್ನು ಸಾಯಿಸಿದರು ಎಂದು ಹಿಂಸಕ ಮಾತನ್ನು ಶ್ರೀಕೃಷ್ಣನಿಗೆ ತೋರಿಸಿದ್ದಾರೆ. ಸ್ವದರ್ಶನ ಚಕ್ರದ ಮೂಲಕ ಶ್ರೀಕೃಷ್ಣ ಎಲ್ಲರನ್ನೂ ತೋರಿಸಿದರು ಎಂದು ಹೇಳಿ ಶ್ರೀಕೃಷ್ಣನನ್ನು ಹಿಂಸಕ ಆತ್ಮನನ್ನಾಗಿ ಮಾಡಿದ್ದಾರೆ. ಶ್ರೀಕೃಷ್ಣನಿಗೆ ಹಿಂಸಕ ಎಂದು ಕರೆಯುವುದೂ ಕೂಡ ಶ್ರೀಕೃಷ್ಣನಿಗೆ ನಿಂದನೆಯನ್ನು ಮಾಡಿದಂತೆ. ಸ್ವದರ್ಶನ ಚಕ್ರದ ಮೂಲಕ ಶ್ರೀಕೃಷ್ಣ ಎಲ್ಲರನ್ನೂ ಸಾಯಿಸಿದರು ಎಂದು ಹೇಳುವುದು ಶ್ರೀಕೃಷ್ಣನಿಗೆ ನಿಂದನೆಯನ್ನು ಮಾಡಿದಂತೆ. ಶ್ರೀಕೃಷ್ಣನನ್ನು ಎಷ್ಟು ದೊಡ್ಡ ಹಿಂಸಕನನ್ನಾಗಿ ಮಾಡಿಬಿಟ್ಟಿದ್ದಾರೆ. ನೀವೀಗ ಡಬ್ಬಲ್ ಅಹಿಂಸಕರಾಗುತ್ತೀರಾ. ಕಾಮ ವಿಕಾರಕ್ಕೆ ವಶ ಆಗುವುದೂ ಕೂಡ ಹಿಂಸೆಯಾಗಿದೆ. ದೇವತೆಗಳಿಗೆ ಪವಿತ್ರರು ಎಂದು ಕರೆಯಲಾಗುತ್ತದೆ. ಯೋಗದ ಶಕ್ತಿಯ ಮೂಲಕ ನೀವು ವಿಶ್ವಕ್ಕೆ ಮಾಲೀಕರಾಗಬಹುದು ಅಂದ ಮೇಲೆ ಯೋಗ ಬಲದಿಂದ ಸತ್ಯಯುಗದಲ್ಲಿ ಮಕ್ಕಳು ಜನ್ಮವನ್ನು ಪಡೆದುಕೊಳ್ಳಲು ಸಾಧ್ಯ ಇದೆಯೋ ಅಥವಾ ಇಲ್ಲವೋ? ಯೋಗ ಬಲದ ಮೂಲಕ ನೀವು ವಿಶ್ವಕ್ಕೆ ಮಾಲೀಕರಾಗುತ್ತೀರಾ ಅಂದ ಮೇಲೆ ಯೋಗ ಬಲದ ಮೂಲಕ ಮಕ್ಕಳೂ ಕೂಡ ಜನ್ಮವನ್ನು ಪಡೆದುಕೊಳ್ಳಬಹುದು. ಸತ್ಯಯುಗದಲ್ಲಿ ಈಗ ಒಂದು ಮಗು ಹುಟ್ಟುತ್ತದೆ ಎಂದು ದೇವತೆಗಳಿಗೆ ಸಾಕ್ಷಾತ್ಕಾರ ಆಗುತ್ತದೆ. ಈ ಬ್ರಹ್ಮ ತಂದೆ ತಿಳಿದುಕೊಂಡಿದ್ದಾರೆ, ನಾನೀಗ ಈ ಹಳೆಯ ಶರೀರವನ್ನು ತ್ಯಾಗ ಮಾಡಿದರೆ ಸತ್ಯಯುಗದಲ್ಲಿ ಚಿನ್ನದ ಚಮಚವನ್ನು ಬಾಯಲ್ಲಿ ಇಟ್ಟುಕೊಂಡು ನಾನು ಜನ್ಮವನ್ನು ಪಡೆದುಕೊಳ್ಳುತ್ತೇನೆ ಎಂದು. ಈಗ ನಿಮಗೆ ಗೊತ್ತಿದೆ, ನಾವು ಅಮರ ಲೋಕದಲ್ಲಿ ಜನ್ಮವನ್ನು ಪಡೆದುಕೊಳ್ಳುತ್ತೇವೆ. ಅಮರ ಲೋಕದಲ್ಲಿ ಜನ್ಮವನ್ನು ಪಡೆದುಕೊಂಡಾಗ ನಮ್ಮ ಬಾಯಲ್ಲಿ ಗೋಲ್ಡನ್ ಸ್ಪೂನ್ ಇರುತ್ತದೆ, ಅಂದರೆ ನಮ್ಮ ಬಾಯಲ್ಲಿ ಚಿನ್ನದ ಚಮಚ ಇರುತ್ತದೆ. ಬಡ ಪ್ರಜೆಗಳು ಕೂಡ ಬೇಕು ತಾನೆ. ದುಃಖದ ಯಾವ ಮಾತು ಸತ್ಯಯುಗದಲ್ಲಿ ಇರುವುದಿಲ್ಲ. ಸತ್ಯಯುಗದಲ್ಲಿ ಬಡ ಪ್ರಜೆಗಳ ಜೀವನದಲ್ಲೂ ಕೂಡ ಯಾವುದೇ ಪ್ರಕಾರದ ದುಃಖದ ಮಾತು ಇರುವುದಿಲ್ಲ. ಪ್ರಜೆಗಳ ಬಳಿ ಬಹಳಷ್ಟು ಧನ ಸಂಪತ್ತು ಇರುವುದಿಲ್ಲ. ಇನ್ನು ಸತ್ಯುಗದಲ್ಲಿ ಎಲ್ಲರ ಜೀವನದಲ್ಲೂ ಸುಖ ಇರುತ್ತದೆ. ಸತ್ಯುಗದಲ್ಲಿ ಎಲ್ಲರ ಆಯಸ್ಸು ದೀರ್ಘಾಯಸ್ಸಾಗಿರುತ್ತದೆ. ರಾಜ ರಾಣಿ ಶ್ರೀಮಂತ ಪ್ರಜೆಗಳು ಎಲ್ಲರೂ ಕೂಡ ಸತ್ಯುಗದಲ್ಲಿ ಬೇಕು ತಾನೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಪರಮಾತ್ಮ ತಂದೆಯ ನೆನಪಿನ ಜೊತೆ ಜೊತೆಗೆ ಖುಷಿಯಲ್ಲಿ ಇರುವುದಕ್ಕೋಸ್ಕರ ಎಂಬತ್ನಾಲ್ಕು ಜನ್ಮದ ಚಕ್ರವನ್ನು ಕೂಡ ನೆನಪು ಮಾಡಬೇಕು. ಸ್ವದರ್ಶನ ಚಕ್ರವನ್ನು ತಿರುಗಿಸಬೇಕು. ಪರಮಾತ್ಮ ತಂದೆಯನ್ನು ನಮ್ಮ ಸತ್ಯ ಸ್ನೇಹಿತನನ್ನಾಗಿ ಮಾಡಿಕೊಳ್ಳಬೇಕು. ಸೆಕೆಂಡ್ ಪಾಯಿಂಟ್, ಡಬ್ಬಲ್ ಅಹಿಂಸಕರಾಗುವುದಕ್ಕೋಸ್ಕರ ಅಪವಿತ್ರ ದೃಷ್ಟಿಯನ್ನು ಸಮಾಪ್ತಿ ಮಾಡಿಕೊಂಡು ದೃಷ್ಟಿಯನ್ನು ಪವಿತ್ರ ಮಾಡಿಕೊಳ್ಳಬೇಕು. ಡಬ್ಬಲ್ ಅಹಿಂಸಕರಾಗುವುದಕ್ಕೋಸ್ಕರ ವಿಕಾರಿ ದೃಷ್ಟಿಯಿಂದ ಮುಕ್ತಾಗಿ ನಿರ್ವಿಕಾರಿ ದೃಷ್ಟಿ ಉಳ್ಳವರಾಗಬೇಕು. ಆತ್ಮರಾದ ನಾವು ಪರಸ್ಪರ ಸೋದರ ಸೋದರರಾಗಿದ್ದೇವೆ ಅನ್ನುವ ಅಭ್ಯಾಸವನ್ನು ಮಾಡಬೇಕು. ಇಂದಿನ ವರದಾನ ಆಗಿದೆ. ಸರ್ವಶಕ್ತಿವಂತ ತಂದೆಯನ್ನು ಕಂಬೈನ್ಡ್ ರೂಪದಲ್ಲಿ ಜೊತೆಗೆ ಇಟ್ಟುಕೊಳ್ಳುವಂತಹ ಸಫಲತಾ ಮೂರ್ತಿಗಳಾಗಿ. ಯಾವ ಮಕ್ಕಳ ಜೊತೆಗೆ ಸರ್ವಶಕ್ತಿವಂತ ಆದಂತಹ ಪರಮಾತ್ಮ ತಂದೆ ಕಂಬೈನ್ಡ್ ಆಗಿದ್ದಾರೋ ಆ ಮಕ್ಕಳಿಗೆ ಸರ್ವಶಕ್ತಿಯ ಮೇಲೆ ಅಧಿಕಾರ ಇರುತ್ತದೆ. ಎಲ್ಲಿ ಸರ್ವಶಕ್ತಿ ಇದೆಯೋ ಅಲ್ಲಿ ಸಫಲತೆ ಸಿಗದೇ ಇರಲು ಸಾಧ್ಯ ಇಲ್ಲ. ಎಲ್ಲಿ ಸರ್ವಶಕ್ತಿ ಇದೆಯೋ ಅಲ್ಲಿ ಸಫಲತೆ ಸಿಗದೇ ಇರುವುದು ಅಸಂಭವ ಮಾತಾಗಿದೆ. ಅಲ್ಲಿ ಅವಶ್ಯವಾಗಿ ಸಫಲತೆ ಸಿಗುತ್ತದೆ. ಒಂದು ವೇಳೆ ಸದಾ ಪರಮಾತ್ಮ ತಂದೆಯ ಜೊತೆಗೆ ಕಂಬೈನ್ಡ್ ಆಗಿ ಇರುವಂತಹ ಮಾತಿನಲ್ಲಿ ಕೊರತೆ ಇದ್ದರೆ ಸಫಲತೆಯಲ್ಲೂ ಕೂಡ ಕೊರತೆಯ ಅನುಭವ ಆಗುತ್ತದೆ. ಸದಾ ಜೊತೆಯನ್ನು ನಿಭಾಯಿಸುವಂತಹ ಅವಿನಾಶಿ ಜೊತೆಗಾರ ಆದಂತಹ ಪರಮಾತ್ಮ ತಂದೆಯ ಜೊತೆಗೆ ಕಂಬೈನ್ಡ್ ಆಗಿ ಇರಿ. ಸದಾ ಜೊತೆಯನ್ನು ನಿಭಾಯಿಸುವಂತಹ ಅವಿನಾಶಿ ಜೊತೆಗಾರನನ್ನು ಜೊತೆಗೆ ಇಟ್ಟುಕೊಳ್ಳಿ. ಆಗ ಸಫಲತೆ ಜನ್ಮಸಿದ್ಧ ಅಧಿಕಾರ ಆಗಿರುತ್ತದೆ. ಏಕೆಂದರೆ ಸಫಲತೆ ಮಾಸ್ಟರ್ ಸರ್ವಶಕ್ತಿವಂತ ಆತ್ಮರ ಹಿಂದೆ ಮುಂದೆ ಸುತ್ತುತ್ತಿರುತ್ತದೆ. ನೀವು ಮಾಸ್ಟರ್ ಸರ್ವಶಕ್ತಿವಂತ ಆತ್ಮರಾಗಿದ್ದೀರಾ ಅಂದ ಮೇಲೆ ಸಫಲತೆ ಸದಾ ನಿಮ್ಮ ಹಿಂದೆ ಮುಂದೆ ಸುತ್ತುತ್ತಿರುತ್ತದೆ. ಇಂದಿನ ಶ್ಲೋಗನ್ ಆಗಿದೆ, ಸತ್ಯ ವೈಷ್ಣವರು ಯಾರಾಗಿದ್ದಾರೆ ಅಂದರೆ ಯಾರು ವಿಕಾರ ಅನ್ನುವಂತಹ ಕೊಳಕನ್ನು ಮುಟ್ಟುವುದಿಲ್ಲವೋ, ಯಾರು ವಿಕಾರ ಅನ್ನುವಂತಹ ಕೊಳಕನ್ನು ಎಂದೂ ಮುಟ್ಟುವುದಿಲ್ಲವೋ ಅವರೇ ಸತ್ಯ ವೈಷ್ಣವರಾಗಿದ್ದಾರೆ. ನಾವೀಗ ವಿಕಾರ ಅನ್ನುವಂತಹ ಕೊಳಕಿನಿಂದ ಮುಕ್ತಾಗಿ ಸತ್ಯ ವೈಷ್ಣವರಾಗಬೇಕು. ಒಳ್ಳೆಯದು. Omshanti.